ಬದಲಾವಣೆ ಆಗದೆ ಇದ್ರೆ ನಾವೇ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಆಗ ಹೈಕಮಾಂಡ್ ಏನಾದರೂ ಸ್ಪಂದಿಸ್ತಾ ಇದ್ರೆ ಇನ್ನೂ ನಾವು ಒಂದು ಸಭೆ ಕರೆದು ಮುಂದಿನ ನಡೆ ಏನನ್ನೋದು ಕಾರ್ಯಕರ್ತರು ಮುಖಂಡರು ತೀರ್ಮಾನ ತಗೊಳ್ತಾರೆ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರನ್ನಾಗಿ ನಿನ್ನೆ ನೇಮಕ ಮಾಡಿರೋದ್ರ ಬಗ್ಗೆ ಇಡೀ ನಮಗೂ ಮತ್ತು ಜಿಲ್ಲಾ ನಾಯಕರಿಗೂ ಕಾರ್ಯಕರ್ತರಿಗೂ ತುಂಬ ಬೇಸರವಾದಂಥ ಸಂಗತಿ. ಇವತ್ತು ದಕ್ಷಿಣ ಕರ್ನಾಟಕದಾಗ ಬಿಜೆಪಿಯನ್ನು ಬಾವುಟ ಹಾರಿಸಿರ್ತಕ್ಕಂಥದ್ದು ಏಕೈಕ ನಾಯಕರು ಅಂದರೆ ಡಾಕ್ಟರ್ Sudhakar ಅಣ್ಣವರು. 19ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಿಜೆಪಿಗೆ ಸೇರಿ ಬಿಜೆಪಿ ಗೆದ್ದ ಮೇಲೆ ಅವರು ಪ್ರಥಮ ಬಾರಿಗೆ ಈ ಭಾಗದಲ್ಲಿ ಬಿಜೆಪಿ ಬಾವುಟವನ್ನು ಹಾರಿಸಿದ್ರು. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲೂ ಸಹ ಅಭ್ಯರ್ಥಿಯಾಗಿ ಅಧಿಕ ಮತದಿಂದ ಗೆದ್ದು ಈ 2-3 ಡಿಸ್ಟಿಕ್ಕಲ್ಲಿ ಬಿಜೆಪಿಯನ್ನು ಪ್ರಬಲವಾಗಿ ಕಟ್ಟಬೇಕು, ಮುಂದೆ ಬರ್ತಕ್ಕಂಥ TPS, taluk panchayat, ಜಿಲ್ಲಾ ಪಂಚಾಯಿತಿ ಎಲ್ಲ ಚುನಾವಣೆಯಲ್ಲೂ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕಂತಕ್ಕಂಥ ದೃಷ್ಟಿಯಿಂದ ಅವರು MP ಆಗಿದ್ರು ಸಹ ಪ್ರತಿ ಪಂಚಾಯಿತಿ ಪ್ರತಿ ಗ್ರಾಮಕ್ಕೂ ಭೇಟಿ ಕೊಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದ್ರ ಜೊತೆಗೆ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿದ್ರು. ಆಕಾಂಕ್ಷಿಗಾಗಿ ಕರೆದಾಗ ನಮ್ಮಲ್ಲೇ ಸುಮಾರು 3-4 ಜನ ನಾವು ಇದ್ರಿ. ನಾವು ಅವರು ಅಬ್ಸರ್ವೇಷನ್ ಅವ್ರಿಗೆ ಹೇಳಿದ್ರಿ, ನಮ್ಮ ಲೋಕಸಭಾ ಸದಸ್ಯರಿಗೆ ಯಾರಿಗೆ ಹೇಳಿದ್ರು ಅವ್ರು ಮಾಡಿ ನಮ್ಮದು ಸಹಮತ ಇದೆ ಅಂತಕ್ಕಂಥದ್ದು ನಾವು ಮಾಹಿತಿಯನ್ನು ಕೊಟ್ಟಿದ್ರಿ. ಆದರೆ ಒಬ್ಬ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ಈ ಭಾಗದಲ್ಲಿ ಬಿಜೆಪಿ ಪಕ್ಷವನ್ನು ಕಟ್ಟತಕ್ಕಂಥವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೆ, ಅವರ ಗಣನೆ ತೆಗೆದುಕೊಂಡೆ ಏಕಾಏಕಿ ಜಿಲ್ಲಾಧ್ಯಕ್ಷರು ಮಾಡ್ತಾರಂದ್ರೆ ಎಂಥ ಪರಿಸ್ಥಿತಿ ಇರುತ್ತೆ ತಾವು ಯೋಚನೆ ಮಾಡಬೇಕಾಗುತ್ತೆ. ಅದು ಮಾಡಿದಾಗ ಪಕ್ಷ ಕಟ್ಟಕ್ಕಾಗುತ್ತಾ? ಜಿಲ್ಲಾಧ್ಯಕ್ಷರು ಒಂದು ಕಡೆ, MP ಒಂದು ಕಡೆ ಇದ್ರೆ ಈ ಜಿಲ್ಲೆನಲ್ಲಿ ಪಕ್ಷ ಕಟ್ಟಕ್ಕಾಗುತ್ತಾ? ಆದ್ರಿಂದ ನಿನ್ನೆ ಮಾಡಿರ್ತಕ್ಕಂಥದ್ದು ಜಿಲ್ಲಾ ಅಧ್ಯಕ್ಷರದು ತುಂಬ ನಮ್ಮ ನಾಯಕರದು, ನಮ್ಮ ಕಾರ್ಯಕರ್ತರದ್ದು ಪ್ರತಿಯೊಬ್ಬರದ್ದು ವಿರೋಧ ಇದೆ. ರಾಜೇಂದ್ರ ಅವರು ನೋಡಿದ್ರೆ ನ್ಯೂಸು, ನಮಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ, ಎಲ್ಲ ವೀಕ್ಷಕರು ಅಭಿಪ್ರಾಯ ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು, ನಾನು ಅದರಲ್ಲಿ ಕೈವಾಡ ಇಲ್ಲ ಅಂತ. ಅವರು ಒಬ್ಬ ರಾಜ್ಯದ ಪ್ರಭಾವಿ ನಾಯಕರು, ಬಿಜೆಪಿ ಪಕ್ಷದ ರಾಜ್ಯ ಅಧ್ಯಕ್ಷರು, ಎದೆ ಮುಟ್ಕೊಂಡು ಮಾತಾಡಬೇಕಾಗುತ್ತೆ ಕೆಲವೊಂದು ಸಾರಿ. ಅವ್ರ ಹಿಂಭಾಗಕರನ್ನೇ ಎಲ್ಲ ಜಿಲ್ಲಾಧ್ಯಕ್ಷರನ್ನ, ಕಾರ್ಯದರ್ಶಿಗಳನ್ನ ಮತ್ತೊಂದು ಎಲ್ಲ ಪ್ರತಿಯೊಂದರಲ್ಲೂ ಕೊಟ್ಟಿರ್ತಕ್ಕಂಥದ್ದೆಲ್ಲ ನೋಡ್ತಾ ಇದೆ. ಇವತ್ತು ಇಡೀ ಕರ್ನಾಟಕದಾಗೆ ಎಲ್ಲ ಹಿರಿಯ ನಾಯಕರು ಅವ್ರ ಬಗ್ಗೆ ತುಂಬ ಅಸಮಾಧಾನ ಇದೆ, ತುಂಬ ಅಸಮಾಧಾನ. ಯಾರೋ ಒಬ್ಬರೋ ಇಬ್ಬರೋ ನೇರವಾಗಿ ಟೀಕೆ ಮಾಡ್ತಾ ಇದ್ರು ನಮ್ಮ ಬಸವರಾಜ್ ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು. ಇವತ್ತು ಜಿಲ್ಲಾಧ್ಯಕ್ಷ ಆದ್ಮೇಲೆ ಅರ್ಧ ಬಿಜೆಪಿನ ಅವ್ರನ್ನ ಟೀಕೆ ಮಾಡ್ತಾ ಇದ್ರು ಎಲ್ಲ ಹಿರಿಯ ನಾಯಕರು.
ಸದಾನಂದ ಗೌಡರಿಂದ ಹಿಡಿದು ನಮ್ಮ ಡಾಕ್ಟರ್ ಸುಧಾಕರ್ ಅವರಿಂದ ಹಿಡಿದು CT Ravi ಅವರಿಂದ ಹಿಡಿದು ಅಶ್ವಥ್ ನಾರಾಯಣ, ಅಶೋಕ್, ತುಂಬ ಜನ ಎಲ್ಲ ಹಿರಿಯ ನಾಯಕರು ಅಸಮಾಧಾನವಾಗಿ ಇವತ್ತು ವಿಜಯೇಂದ್ರ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ಪಾರ್ಟಿನ ಕಟ್ಟಬೇಕು ಅನ್ಕೊಂಡಿದಾರೋ ಈಗ ಕರ್ನಾಟಕದಲ್ಲಿ 20 ವರ್ಷದಿಂದ 2-3 ಸೀಟ್ ಇತ್ತು ನೋಡಿ, ಆ ಸ್ಥಿತಿಗೆ ತರಬೇಕು ಅಂತಿದ್ದಾರೋ ಗೊತ್ತಿಲ್ಲ. ಜಿಲ್ಲಾಧ್ಯಕ್ಷ ಮಾಡೋದೇ ದೊಡ್ಡದಲ್ಲ, ಇವ್ರು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವು BJPಯನ್ನು ಪ್ರಬಲವಾಗಿ ಕಟ್ಬೋದು. ಒಬ್ಬ ಲೋಕಸಭಾ ಸದಸ್ಯರನ್ನ ಅವ್ರ ಗಮನಕ್ಕೆ ತರದೆ ಜಿಲ್ಲಾಧ್ಯಕ್ಷರು ಮಾಡಿದ್ರೆ ಕೆಲಸ ಮಾಡೋಕ್ಕಾಗುತ್ತಾ? ಆದ್ರಿಂದ ಇನ್ನೂ ಕಾಲ ಮಿಂಚಿಲ್ಲ. ರಾಜ್ಯ ಅಧ್ಯಕ್ಷರು ಅವರು ಆತ್ಮಾವಲೋಕನ ಮಾಡಿಕೊಂಡು ಬದಲಾವಣೆಯನ್ನ ಮಾಡಬೇಕಾಗುತ್ತೆ. ಮಾಡದೇ ಇದ್ರೆ ಇನ್ನೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಭಾಗದಲ್ಲಿ BJP ಯಾವ ಸ್ಥಿತಿ ಇತ್ತೋ 4,000 ರಿಂದ 5,000 ಆ ಸ್ಥಿತಿಗೆ ಬರೋದ್ರಲ್ಲಿ ಎರಡನೇ ಮಾತಿಲ್ಲ. ಅದ್ರ ಜೊತೆಗೆ ವಿಶ್ವನಾಥ್ ಅವರೇನೋ ಮಾತಾಡಿದ್ದಾರೆ, ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋಂಗಿದ್ರೆ ಹೋಗಿ ನಾವೇನು ಇಟ್ಕೊಂಡಿದೀವ ಅಂತ. ಅವರೊಬ್ಬ ಹಿರಿಯ ಶಾಸಕರು, ಮಾತಾಡಬೇಕಾಗಿದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡಬೇಕಾಗಿತ್ತು. ಇದೇ BJP ಸರ್ಕಾರ ಬರಬೇಕಾಗಿದ್ರೆ ನಮ್ಮ ನಾಯಕರು ಕಾಂಗ್ರೆಸ್ ರಾಜೀನಾಮೆ ಕೊಟ್ಟು BJPಗೆ ಬಂದಿರೋದ್ರಿಂದ BJP ಸರ್ಕಾರ ಬಂತು. ಅದರಲ್ಲಿ ವಿಶ್ವನಾಥ್ ಅವರನ್ನು BDA chairman ಆಗಿ ಏನ್ ಮಾಡ್ಕೊಂಡಿದ್ದಾರೆ ಅಂತ ಇಡೀ ದೇಶಕ್ಕೆ ಗೊತ್ತಿದೆ. ಅದರಿಂದ ಪ್ರತಿಯೊಬ್ಬರದ್ದು ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇರುತ್ತೆ. ಒಬ್ಬರ ಬಗ್ಗೆ ಮಾತಾಡ್ಬೇಕಾಗಿದ್ರೆ ಫಸ್ಟ್ ಅವ್ರದ್ದು ತಿಳ್ಕೊಂಡು ಇನ್ನೊಬ್ಬರ ಬಗ್ಗೆ ಮಾತಾಡ್ತಕ್ಕಂಥ ವಿಶ್ವನಾಥ್ ಅವ್ರು ಕೆಲಸ ಮಾಡಬೇಕು. ಅವರು ಈ ಭಾಗದಲ್ಲಿ ಕೆಡಿಸ್ತಕ್ಕಂಥದ್ರಾಗ ಅವರು ಒಬ್ರು ವಿಶ್ವನಾಥ್ ಅವರು. ನಮ್ಮ ನಾಯಕರಿಗೆ ಯಾರಾಗೋದು ಅವ್ರನ್ನ ಅಧ್ಯಕ್ಷ ಮಾಡಿಬಿಟ್ರೆ ಈ ಪಾರ್ಟಿಯನ್ನ ನಾವು ಕಟ್ತೀವಿ ಅಂತಕ್ಕಂಥ ಭ್ರಮೆಯಲ್ಲಿ ವಿಶ್ವನಾಥ್ ಅವರು ಇದ್ದಾರೆ. ಅದೆಲ್ಲ ಆಗದೆ ಇರತಕ್ಕಂಥ ಕೆಲಸ.